ಕೊಪ್ಪಳ ಜಿಲ್ಲೆಯಲ್ಲಿ ನ್ಯೂಕ್ಲಿಯರ್ ಅನುಸ್ಥಾವರ ಸ್ಥಾಪನೆಗೆ ಮಾಜಿ ಎಂಎಲ್ಸಿ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ಆರ್ಆರ್ ಶ್ರೀನಾಥ್ ವಿರೋಧ. ಗಂಗಾವತಿ ಕೇಂದ್ರ ಸರ್ಕಾರ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕೊಪ್ಪಳ ಜಿಲ್ಲೆಯ ನಾಗಾ ಕಡೆ ಸರ್ವೆ ಕಾರ್ಯ ನಡೆಸುತ್ತಿದ್ದು, ಇದಕ್ಕೆ ಸಂಪೂರ್ಣ ವಿರೋಧವಿದೆ ಎಂದು ಮಾಜಿ ಎಂಎಲ್ಸಿ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್ಆರ್ ಶ್ರೀನಾಥ್ ಸೇರಿದಂತೆ ಪರಿಸರವಾದಿಗಳು, ಚಾರಣ ಬಳಗದವರು ಸಂಪೂರ್ಣ ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಶುಕ್ರವಾರದಂದು ಎಚ್ಆರ್ ಶ್ರೀನಾಥ್ ಮಾತನಾಡಿ, ಈ ಹಿಂದೆ ಅನುಸ್ಥಾವರ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಅರಿಶಿಣಕೆರೆ ಭಾಗದಲ್ಲಿ ಸರ್ವೆ ಕಾರ್ಯ ನಡೆಸಲಾಗಿತ್ತು. ಅಲ್ಲಿನ ಗ್ರಾಮಸ್ಥರ ಹಾಗೂ ಪರಿಸರವಾದಿಗಳ ವಿರೋಧದಿಂದಾಗಿ ಸ್ಥಗಿತಗೊಳಿಸಲಾಗಿತ್ತು. ಇತ್ತೀಚೆಗೆ ಬಂದ ಮಾಹಿತಿ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳು ಅನುಸ್ಥಾವರ ಸ್ಥಾಪನೆಗೆ ಸಂಬಂಧಿಸಿದಂತೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮುಂಕುಪ್ಪಿ, ಹಿರೇಬೆಣಕಲ್ ಹಾಗೂ ಚಿಕ್ಕಬೆಣಕಲ್ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಎರಡು ಸಾವಿರ ಎಕರೆ ಭೂಮಿ ಪಡೆಯಲು ಗೌಪ್ಯವಾಗಿ ಸರ್ವೆ ಕಾರ್ಯ ನಡೆಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಇದಕ್ಕೆ ತಮ್ಮದು ಸೇರಿದಂತೆ ರೈತರು, ಪರಿಸರವಾದಿಗಳು, ಸಮಸ್ತ ಕ್ಷೇತ್ರದ ಜನತೆಯ ಸಂಪೂರ್ಣ ವಿರೋಧ ವ್ಯಕ್ತವಾಗಿದೆ. ಗಂಗಾವತಿ ವಿಧಾನಸಭಾ ಕ್ಷೇತ್ರ ವಿಶೇಷವಾಗಿ ಹಿರೇಬೆಣಕಲ್ ಮೊರೆಯರ ಬೆಟ್ಟ ಅತ್ಯಂತ ಪ್ರವಾಸಿ ತಾಣವಾಗಿದ್ದು, ಇದನ್ನು ಇಸ್ಕೋ ವ್ಯಾಪ್ತಿಗೆ ಸೇರಿಸಲು ಈಗಾಗಲೇ ಮನವಿ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಗಂಡುಗಲಿ ಕುಮಾರರಾಮನ ರಾಜಧಾನಿಯಾಗಿತ್ತು ಎಂಬ ಅಂಶವನ್ನ ಕೇಂದ್ರ ಸರ್ಕಾರ ಮರೆತಿದೆ. ಇವುಗಳ ಜೊತೆಗೆ ಮೇಲಿನ ಎಲ್ಲಾ ಸ್ಥಳಗಳು ಅತ್ಯಂತ ಕೃಷಿ ಭೂಮಿಯಾಗಿದ್ದು, ಸಾವಿರಾರು ಹೆಕ್ಟೇರ್ ಪ್ರದೇಶಗಳಲ್ಲಿ ರೈತರು ತಮ್ಮ ಬೆಳೆಯನ್ನ ಬೆಳೆದು ನೆಮ್ಮದಿ ಜೀವನವನ್ನ ನಡೆಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ನ್ಯೂಕ್ಲಿಯರ್ ಅನುಸ್ಥಾವರ ನಿರ್ಮಾಣದಿಂದ ಸುತ್ತಮುತ್ತಲಿನ ಪರಿಸರದ ಮೇಲೆ ಹಾಗೂ ರೈತರ ಬೆಳೆಗಳ ಮೇಲೆ, ತುಂಗಭದ್ರಾ ಜಲಾಶಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಗಂಗಾವತಿ ವಿಧಾನಸಭಾ ಕ್ಷೇತ್ರದಂತೆ ಕೊಪ್ಪಳ ಜಿಲ್ಲೆಯಲ್ಲಿ ಅನುಸ್ಥಾವರ ನಿರ್ಮಾಣವಾಗದಂತೆ ಜನತೆ ಎಚ್ಚೆತ್ತುಕೊಳ್ಳಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಾರಣ ಬಳಗದ ಮುಖಂಡ ವೈದ್ಯ ಶಿವಕುಮಾರ್ ಪಾಟೀಲ್, ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ ಶ್ರೀನಿವಾಸ್, ಅಧ್ಯಕ್ಷ ರುದ್ರಯ್ಯ, ಅಯೂಬ್ ಖಾನ್, ಸುರೇಶ್ ಗೌರಪ್ಪ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಗೊತ್ತಿದೆ ವಿಷಯ. ಇವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟ್ ಅಣು ಏನಂತಾರಪ್ಪ ಅಣುಸ್ಥಾವರ ಒಂದು ಪ್ಲಾಂಟನ್ನು ಇವತ್ತು ಕೇಂದ್ರ ಸರ್ಕಾರ ನಮ್ಮ ಜಿಲ್ಲೆಯಲ್ಲಿ ಅನೇಕ ಕಡೆ ಜಾಗವನ್ನು ಹುಡುಕ್ತಾ ಇದ್ದಾರೆ. ಅದು ಮುಖ್ಯವಾಗಿ ಅರಸಿನಕೇರಿ ಗ್ರಾಮದಲ್ಲಿ ಈಗಾಗಲೇ ಅಲ್ಲಿ ಸರ್ವೆ ಮಾಡೋಕ್ಕೆ ಹೋದರೆ ಅಲ್ಲಿ ಅಲ್ಲಿ ಪರಿಸ ಪರಿಸರವಾದಿಗಳು, ರೈತರು ಎಲ್ಲರೂ ಸೇರಿಕೊಂಡು ಮತ್ತು ನಾವು ಅವ್ರ ಜೊತೆ ಕೈ ಜೋಡಿಸಿ ಅರಣ್ಯ ಸಮಿತಿಯವರು ಅಲ್ಲಿ ನಾವು ಹೋರಾಟವನ್ನು ಮಾಡಿ ಅಲ್ಲಿ ನಿಂದಿರಿಸಿದ್ವಿ. ಇದು ರಾತ್ರೋರಾತ್ರಿ ಒಂದು ಎರಡು ಮೂರು ದಿವಸದಿಂದ ಇದು ಗುಪ್ತವಾಗಿ ನಮ್ಮ ಭಾಗದ ಹಿರೇಬೆಣಕಲ್, ಚಿಕ್ಕಬೆಣಕಲ್ ಮತ್ತು ಮುಕ್ಕುಂಪಿ ಆ ಭಾಗದ ಗುಡ್ಡಗಾಡು ಪ್ರದೇಶದಲ್ಲಿ ಎರಡು ಸಾವಿರ ಎಕರೆಯನ್ನು ಸೀಕ್ರೆಟಾಗಿ ಸರ್ವೆ ಸರ್ವೆ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ರವಾನೆಯನ್ನು ಮಾಡಿದ್ದಾರೆ. ಈ ನ್ಯೂಕ್ಲಿಯರ್ ಪವರ್ ಪ್ಲಾಂಟಿಗೆ ಇದು ಹಸ್ತಾಂತರ ಮಾಡಬೇಕಂತೇಳಿ ಈಗ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಇದಕ್ಕೆ ನಾನು ವೈಯಕ್ತಿಕವಾಗಿ ಖಂಡಿಸ್ತೇನೆ. ಯಾಕಂದರೆ ಜಿಲ್ಲಾಧಿಕಾರಿಗಳು ನಮ್ಮ ನಮ್ಮ ಜಿಲ್ಲೆದವರು, ಅವ್ರಿಗೆ ಗೊತ್ತಿದೆ ಇವತ್ತು ಆ ಭಾಗದಲ್ಲಿ ಇರ್ತಕ್ಕಂಥದ್ದು ಭಾಳ ಫರ್ಟೈಲ್ ಲ್ಯಾಂಡ್ಸ್, ಅಂದರೆ ರೈತರ ಬೆಳೆ ಒಳ್ಳೆ ಬೆಳೆ ಕೊಡ್ತಕ್ಕಂಥ ಭೂಮಿಗಳು ಅಲ್ಲಿ ಬೆಣಕಲ್ ಮತ್ತು ಆ ಭಾಗದಲ್ಲಿ. ಅದೇ ಥರ ಅಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಇವತ್ತು ಎರಡು ಯುನೆಸ್ಕೋ ಸೈಟ್ಗಳು ಕೂಡ್ತಕ್ಕಂಥ ಪ್ರದೇಶಗಳು, ಒಂದು ಹಂಪಿ ಮತ್ತು ಇನ್ನೊಂದು ಮೌರ್ಯರ ಬೆಟ್ಟ. ಈಗಾಗಲೇ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಗೆ ರೆಕಮೆಂಡಾಗಿ ಹೋಗಿದೆ. ಸೊ ಇಂಥ ಒಂದು ಪ್ರಮುಖ ಇದೊಂದು ಸ್ಥಳವನ್ನು ಇವತ್ತು ಏಕಾಏಕಿ ರಾತ್ರೋರಾತ್ರಿ ಅವರು ಕಳಿಸ್ತಾ ಇದ್ದಾರೆ ಅಂದರೆ ಇದು ಭಾಳ ದುಃಖವಾದಂಥ ಪರಿಸ್ಥಿತಿ. ಮತ್ತು ಇವತ್ತು ಅನೇಕ ಇವತ್ತು ಕಾರವಾರದಲ್ಲಿ ಇವತ್ತು ರೈತರು ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ಅವ್ರು ಬಿಟ್ಬಿಟ್ಟು ಅವ್ರ ಭೂಮಿಗಳು ಹೋಗಿರ್ಬೋದು ಕಾರವಾರದಲ್ಲಿ, ಆದರೆ ಕೂಡ ಅಲ್ಲಿರ್ತಕ್ಕಂಥ ಕುಟುಂಬಗಳು ಈಗೂ ಆರೋಗ್ಯ ಇದರಿಂದ ಅವರು ಆ ಪರಿಣಾಮ ಈಗೂ ಅನುಭವಿಸ್ತಾ ಇದ್ದಾರೆ ಕೈಗಾ ಕಾರವಾರದಲ್ಲಿ. ಅದರಿಂದ ಅದು ಮತ್ತೆ ನಮ್ಮ ಈ ಭಾಗದ ಜನರಿಗೆ, ಯಾಕಂದರೆ ಮುಂದಿನ ಪೀಳಿಗೆ ಕೂಡ ಅದು ಕ್ಯಾನ್ಸರ್ಗಳು ಮತ್ತು ಕಿಡ್ನಿ ಸಮಸ್ಯೆ ವೈಫಲ್ಯ ಬರೋದು, ಸ್ಕಿನ್ ಕ್ಯಾನ್ಸರ್ ಬರ್ತಕ್ಕಂಥದ್ದು, ಇವೆಲ್ಲ ಈ ನ್ಯೂಕ್ಲಿಯರ್ ರೇಡಿಯೇಷನಿಂದ ಇವತ್ತು ಆಗ್ತಕ್ಕಂಥದ್ದು. ಇದು ತಕ್ಷಣ ಇದು ಸರ್ಕಾರ ನಿಂದ್ರಿಸಬೇಕು. ಯಾಕಂದರೆ ಇದು ನಮ್ಮ ಭಾಗದ ಜನರ ಒಂದು ಭವಿಷ್ಯ ಇದರಲ್ಲಿ ಇದೆ ಮತ್ತು ನಮ್ಮ ದೇಶದ ಆಸ್ತಿ ಹಂಪಿ ಭಾಗ ಆಗಲಿ, ಇವತ್ತು ಕುಮಾರರಾಮ ಕೋಟೆಗಳಾಗಲಿ, ಮತ್ತು ಎಲ್ಲಿರ್ತಕ್ಕಂಥ ಮೌರ್ಯರ ಬೆಟ್ಟಗಳಾಗಲಿ, ಇವತ್ತು ಇಡೀ ಜಗತ್ತಿಗೆ ಪ್ರಸಿದ್ಧವಾದಂಥ ಸ್ಥಳಗಳು. ಅದರಿಂದ ಈ ಸ್ಥಳವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜವಾಬ್ದಾರಿ ಇದೆ. ಅದರಿಂದ ನಾನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡ ನಾನು ಒತ್ತಾಯನ ಮಾಡ್ತಿದ್ದೀನಿ, ಇದರ ತಕ್ಷಣ ಇದನ್ನು ಹಿಂಪಡಿಬೇಕು ಈ ಪ್ರಪೋಸಲನ್ನು. ಇಲ್ಲಾಂದರೆ ನಾವು ಆ ಭಾಗದ ಮತ್ತು ಗಂಗಾವತಿ ಕ್ಷೇತ್ರದ ಎಲ್ಲ ಸಮಸ್ತ ಎಲ್ಲ ವರ್ಗದ ಜನರು, ನಾಯಕರು, ರೈತರು ಸೇರಿಕೊಂಡು ನಾವು ಉಗ್ರ ಹೋರಾಟವನ್ನು ನಾವು ಮಾಡಲಿಕ್ಕೆ ನಾವು ಸಿದ್ಧವಾಗ್ತಿದ್ದೀವಿ. ಮತ್ತು ಇದನ್ನು ಇಮಿಡಿಯೇಟಾಗಿ ಡೆಪ್ಟಿ ಕಮಿಷನರ್ ಅವರು ಈ ಪ್ರಪೋಸಲನ್ನು ವಾಪಸ್ ತೊಗೊಬೇಕು. ಇಲ್ಲಾಂದರೆ ನಾವು ಇನ್ನೂ ಒಂದು ವಾರದಲ್ಲಿ ಬೀದಿಗೆ ಇಳಿದು ನಾವು ಹೋರಾಟವನ್ನು ಮಾಡ್ತೀವಿ. ಡಾಕ್ಟರ್.
ಪವರ್ ಪ್ಲಾಂಟ್ ಇದೆ, ಕುಡ್ತಿನಲ್ಲಿ ಇದೆ. ನಮ್ದು ಆಲ್ಮೋಸ್ಟ್ ನಮ್ದು ನಲ್ವತ್ತು ಡಿಗ್ರಿ ನಲವತ್ತೈದು ಡಿಗ್ರಿ ಟೆಂಪರೇಚರ್ ನಮ್ಮ ನಾವು ಇದೀವಿ ಸರ್ ಬೇಸಿಗೆಯಲ್ಲಿ. ಇಂಥ ಬಿಸಿಲು ನಾಡಿನಲ್ಲಿ ಮತ್ತೆ ಈ ತರ ರಿಯಾಕ್ಟರ್ ತೊಗೊಂಬಂದು ನ್ಯೂಕ್ಲಿಯರ್ ರಿಯಾಕ್ಟರ್ ಮಾಡುವಂತ ಪ್ಲೇಸ್ಗಳೇ ಅಲ್ಲ ಇದು.
ಇನ್ನ ಥರ್ಮಲ್ ಸೇಫ್, ಬಟ್ ನ್ಯೂಕ್ಲಿಯರ್ ಬಹಳ ರೇಡಿಯೇಷನ್.
ಹಾ, ಅದಕ್ಕಿಂತ ಇದು ಅದಕ್ಕಿಂತ ಆಲ್ರೆಡಿ ನಮ್ಮ ಥರ್ಮಲ್ ಈಗ ಇದೆ, ನಲ್ವತ್ತು ಕಿಲೋಮೀಟರ್ ದೂರ ಇದೆ, ಕುಡ್ತಿನ ದೂರ ಇಲ್ಲ.
ಹ್ಮ್ ಹ್ಮ್
ಸೊ ಮತ್ತೆ ನಾವು ಇಲ್ಲೇ ಮಾಡಿದ್ರೆ ಇದರಿಂದ ನನ್ನ ಪ್ರಕಾರ ಇದು ಆಗಲ್ಲ ಅನ್ಕೊಂಡಿದೀನಿ. ಯಾಕಂದ್ರೆ ಇಲ್ಲೇ ನಮ್ಮ ಹಂಪಿ ಪಕ್ಕದಾಗಿದೆ, ಹಂಪಿಗೆ ಅದು ವರ್ಲ್ಡ್ ಹೆರಿಟೇಜ್ ಸೆಂಟರ್ಗೆ ಅದು ಎಫೆಕ್ಟ್ ಆಗುತ್ತೆ, ಅದು ಆಗಲ್ಲ. ಇನ್ನೂ ಒಂದು ಮೋರ ಬೆಟ್ಟ ಇದರಿಂದ ಅದು ಈ ಪ್ರಾಜೆಕ್ಟ್ ನಮಗೆ ನಮ್ಮ ಪ್ರಕಾರ ಇದು ಸಕ್ಸಸ್ ಆಗಲ್ಲ ಅಂತ ಇವರು ಪ್ರಪೋಸಲ್ ಕಳಿಸಿದ್ರು. ನಾವು ಉಗ್ರವಾದಿ ಅದನ್ನ ಖಂಡಿಸ್ತೀವಿ, ಅದು ಮಾಡ್ಲಿಕ್ಕೆ ಬಿಡಲ್ಲ. ಆಮೇಲೆ ಆಲ್ರೆಡಿ ಸರ್ ಹೇಳಿದಾಗ ಇಲ್ಲಿ ಹಲವಾರು ವನ್ಯಜೀವಿಗಳು ವಾಸಿಸ್ತಾ ಇದ್ದಾವೆ. ನಾವು ನಾವು ಕೇಳಕತ್ತಿದ್ದು ಬೇರೆ ಬೇರೆ, ನಮಗೆ ಮೋರ ಬೆಟ್ಟವನ್ನ ಡೆವಲಪ್ ಮಾಡ್ರಂತ ಮೂರು ನಾಲ್ಕು ಡಿ ಸಿ ಅವ್ರ ಜೊತೆ ನಾವು ನಮ್ಮ ಚಾರಣ ಬಳಗ ಹೋಗಿ ನಾವು ವಿಸಿಟ್ ಮಾಡಿದ್ವಿ ಡೆವಲಪ್ ಮಾಡ್ರಂತ. ಸೊ ಅದಕ್ಕೆ ಯಾವುದನ್ನು ಸ್ಪಂದನೆ ಮಾಡದೆ ಇವತ್ತು ಈ ತರ ಕೆಲಸಕ್ಕೆ ನೀವು ಸಪೋರ್ಟ್ ಕೊಡ್ತೀರಂದ್ರೆ ನಮಗೆ ಅಚ್ಚರಿ ಮೂಡ್ತಾ ಇದೆ. ಇದು ನಿಜವಾಗ್ಲೂ ಆ, ಇದು ಯಾವತ್ತು ನಮ್ಮ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದು ಆಗ್ಲೇಬಾರ್ದು. ಯಾಕಂದ್ರೆ ಇಲ್ಲಿ ನಾವು ನಲ್ವತ್ತು ಡಿಗ್ರಿ ಟೆಂಪರೇಚರ್ ಹೆಚ್ಚಿಗೆ ಬದುಕ್ತಾ ಇದೀವಿ, ಇಲ್ಲೇ ಇದು ಅವಶ್ಯ ಇಲ್ಲ. ನೀವೇನ ಮಾಡಿದ್ರೆ ದೂರ ಎಲ್ಲೋ ಇಂಥವೆಲ್ಲ ಪ್ರಾಜೆಕ್ಟ್ಗಳು ಜನರು ಯಾರು ಇಲ್ಲಾರ ಜಾಗದಲ್ಲಿ ಮಾಡ್ಬೇಕು, ಮರುಭೂಮಿಯಲ್ಲಿ ಎಲ್ಲೋ ಮಾಡ್ಬೇಕು. ನಮ್ಮ ಆರೋಗ್ಯ ಮೇಲೆ ಎಲ್ಲರಿಗೂ ಗೊತ್ತಿದೆ ಆಲ್ಮೋಸ್ಟ್.
ಸರ್, ಆರೋಗ್ಯಕ್ಕೆ ಏನ್ ಪರಿಣಾಮ ಬರುತ್ತೆ ಅದನ್ನ ಹೇಳಿ.
ಈಗ ನ್ಯೂಕ್ಲಿಯರ್ ರಿಯಾಕ್ಟರ್ಲಿಂದ ಇಮಿಡಿಯೇಟ್ ನಮಗೆ ಪರಿಣಾಮಗಳು ಇರಲ್ಲ.
ಸ್ಕಿನ್ ಸ್ಕಿನ್
ಐದೈದು ಹತ್ತು ವರ್ಷ ಆದ್ಮೇಲೆ ಸ್ಕಿನ್ ಕ್ಯಾನ್ಸರ್ಗಳು, ಆಮೇಲೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗುತ್ತೆ, ದೇಹದ ಎಲ್ಲ ಅಂಗಗಳ ಮೇಲೆ ಈ ರೇಡಿಯೇಷನ್ ಎಫೆಕ್ಟ್ ಇದ್ದೇ ಇರುತ್ತೆ. ಸೊ ನಾವೇನು ಈ ಮೊಬೈಲ್ ಯೂಸ್ ಮಾಡ್ತೀವಿ, ಅದು ಸಣ್ಣ ಪ್ರಮಾಣದಲ್ಲಿ ಇದ್ರೆ, ಇದು ರಿಯಾಕ್ಟರ್ ಏನಿದಾವ ಅವು ದೊಡ್ಡ ಪ್ರಮಾಣದಲ್ಲಿ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತಾವು. ಅದರಿಂದ ಆದಷ್ಟು ಅದನ್ನ ದೂರ ಈ ಈ ನಮ್ ಈ ಕಡೆ ನಮ್ಮ ಭಾಗಕ್ಕೆ ಯಾಕೆ ಬರ್ತಾರೆ ಅಂದ್ರೆ, ನಮ್ಗೆ ಇಲ್ಲಿ ಯಾರು ಹೋರಾಟ ಮಾಡಲ್ಲ ಅಂತ ಈ ಕಡೆ ಅದನ್ನ ದಬ್ತಾ ಇದಾರೆ ಅನಿಸ್ತಾ ಇದೆ. ನಾವು ನಾವು ಅದನ್ನ ಹೋರಾಟ ಮಾಡ್ತೀವಿ. ಇಂಥ ರೇ ಇಂಥವೆಲ್ಲ ನಮ್ಮ ಪ್ರಾಜೆಕ್ಟ್ ನಮ್ಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿದೆ ಈಗ ಆಲ್ರೆಡಿ ನಮ್ ಗಂಗಾವತಿ ಶುದ್ಧ ನೀರು ನಾವು ಕುಡಿಯಕ್ ಆಗ್ತಾ ಇಲ್ಲ, ಶುದ್ಧ ಗಾಳಿ ನಾವು ಸೇವ್ಸಕ್ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಮತ್ತೆ ಇಂಥವೆಲ್ಲ ಪ್ರಾಜೆಕ್ಟ್ಗಳನ್ನ ತಗೊಂಬಂದ್ರಿಂದ ನಮಗೆ ಎಲ್ಲ ಇಡೀ ನಗರಕ್ಕೆ, ಈ ಏನು ನಗರ ಮತ್ತು ನಾವು ಸಾಂಸ್ಕೃತಿಕವಾಗಿ ಬೆಳೀತಾ ಇರುವಂತ ಅಂಜನಾದ್ರಿ ಬೆಟ್ಟ ಇದೆ, ಎಲ್ಲದಕ್ಕೂ ವ್ಯತಿ- ವ್ಯತಿರಿಕ್ತ ಪರಿಣಾಮ ಅಂತೂ ಬೀರ್ತದೆ.
ಇದು ಒಂದು ಲಕ್ಷ ಕೋಟಿ ಅಂತಲ್ಲ, ಒಂದು ಲಕ್ಷ ಕೋಟಿ ಇದು ಅದು ಏಳು ಗುಡ್ಡ ನೆ- ನೆಲ ಸಮಾನ ಆಗ್ಬಿಟ್ಟು. ಅಲ್ಲಿ ಎಷ್ಟೋ ಗುಹೆ ಗುಹೆಗಳಿದಾವೆ, ಎಷ್ಟೋ ಒಂದು ಆ, ಸ್ಮಾರಕಗಳಿದಾವೆ ಅಲ್ಲಿ ಸಾವಿರಾರು.
ಸಾವಿರಾರು ವರ್ಷಗಳ ಹಿಂದೆ ಮಾಡಿದ ಪೇಂಟ್ಗಳಿದಾವೆ, ಒಳ್ಳೆ ಪೇಂಟ್ ಪೇಂಟ್ಗಳಿದಾವೆ ಅಲ್ಲಿ.
ಹ್ಮ್
ಆದಿಮ ಆದಿಮಾನವರು ಬಳಸಿದ ಚಿತ್ರ ಮಾಡಿದ ಚಿತ್ರಗಳಿದಾವು.
ಹೌದು.
ಆಮೇಲೆ ಮೋರ ಬೆಟ್ಟ ಮೋರರ ಬೆಟ್ಟ ಅದು ನಮ್ಮ ನಮ್ಮ ಹೆಂಗ ಬಾ ಈಜಿಪ್ತಿಯನ್ನರಿಗೆ ಈ ಪಿರಮಿಡ್ಗಳು ಹೆಂಗೆ, ನಮ್ಮ ದೇಶಕ್ಕೆ ಪಿರಮಿಡ್ಗಳಂದ್ರೆ ಅವೇ.
ಪಿರಮಿಡ್.
ನಮ್ಮ ದೇಶಕ್ಕೆ ಪಿರಮಿಡ್ಗಳಂದ್ರೆ ಮೋರ ಬೆಟ್ಟಗಳೇ. ಸೊ ಅವನ್ನ ನಾವು ಸಂರಕ್ಷಣೆ ಮಾಡಿ ಅದನ್ನ ಉಳಿಸ್ಕೋಬೇಕಾಗಿದ್ದು ನಮ್ಮ ಜವಾಬ್ದಾರಿ. ಅಂಥದ್ರಲ್ಲೇ ಇವರು ಅದಕ್ಕೆ ನಾವು ಹೇಳ್ತಾ ಇದ್ವಿ, ಅದಕ್ಕೆ ನೀವು ಕಂಪೌಂಡ್ ಕಟ್ರಿ, ಅದಕ್ಕೆ ಹೋಗಕ್ ವ್ಯವಸ್ಥೆ ಮಾಡ್ರಿ, ಅದಕ್ಕೆ ಕ್ಯಾಮ್ರಾ ಹಾಕ್ರಿ, ಆ ತರ ನಾವು ಡಿಮ್ಯಾಂಡ್ ಅನ್ನ ಇಡ್ತಾ ಇದ್ವಿ. ಆದ್ರೆ ಸರ್ಕಾರ ಅದರ ವ್ಯ- ವ್ಯತಿರಿಕ್ತವಾಗಿ ಕ್ರಮ ತಗೊಂಡಿದ್ದು ನಾವು ನಿಜವಾಗ್ಲೂ ಬೇಜಾರಾಗ್ತದೆ.
ಅಲ್ಲ, ಇದು ಡಿ ಸಿಗಳು ಬಹಳ ಗುಪ್ತವಾಗಿ ಮಾಡಿದಾರಲ್ಲ, ಅದು ನಾನು ಅದು ಪ್ರಶ್ನೆ ಕೇಳ್ತೇನೆ. ಜಿಲ್ಲಾ ಇದು ಸ್ಥಳೀಯ ಶಾಸಕರಿಗೂ ಗಮನಕ್ಕಿಲ್ಲ, ಎಂ ಪಿಗೂ ಗಮನಕ್ಕಿಲ್ಲ, ಕೇಂದ್ರ ಸರ್ಕಾರದ ಚುನಾಯಿತ ಚುನಾಯಿತ ಪ್ರತಿನಿಧಿಗಳು ಅಲ್ಲಿ ಪಂಚಾಯತ್ ಪಂಚಾಯತ್ ಈಗಾಗಲೇ ಹೋಗ್ಬಿಟ್ಟಿದೆ ಪ್ರಪೋಸಲ್. ಇದು ದುರ್ದೈವ. ಅಲ್ಲಿ ಅರಶಿನಕೇರಿಯವರು ನಾವು ನಿಂದ್ರಿಸಿದಲ್ಲ, ಸರ್ವೆ ಮಾಡೋಕೆ ನಾವು ಬಿಟ್ಟಿಲ್ಲ. ಅಲ್ಲಿ ಕರುಣಾ ಸಂಖ್ಯೆಯವ್ರ ನೇತೃತ್ವದಲ್ಲಿ
ನೀವು ವಿರೋಧ ಮಾಡೋದ್ರ ಒಳಗಾಗಿ ಅವ್ರು ಮಾಡಿ ಕಳಿಸ್ಬಿಟ್ರು.
ಮಾಡಿ ಕಳಿಸ್ಬಿಟ್ಟಿದ್ದಾರೆ.
ಗೊತ್ತಿರ್ಲಾರ್ದಂಗ ಅಬ್ಜೆಕ್ಷನ್ ಮಾಡ್ತಾರಂತ ತಿಳ್ಕೊಂಡು ಅವ್ರಿಗೆ ಏನು ಗೊತ್ತಿರ್ಲಾರ್ದಂಗ ಮಾಡ್ಬಿಟ್ಟಾರೆ.
ಈಗೂ ರೈತರು ನಾಳೆ ಮೀಟಿಂಗ್ ಕರೆದ್ರಲ್ಲಿ ಬೆಣಕಲ್ಲು ಮತ್ತೆ ಆ ಭಾಗದಲ್ಲಿ ಅವರು ನಿರ್ಣಯ ತಗೊಳ್ತಾರೆ. ಅವರು ಯಾವ್ದು
ಅವ್ರು ಏನ್ ಕೇಳಿದ್ರೆ ಈಗ ಸರ್ವೆ ಇಲ್ಲ ಅಂತಂದ್ರೆ ಅವ್ರು ಯಾರೇ ಆದ್ರೂ ಮಾಹಿತಿ ಕಂದಾಯ ಇಲಾಖೆ ಕೇಳಿದ್ರೆ ನಾವು ಸರ್ವೆ ಇಲ್ರಿ, ಅಧಿಕಾರಿ ಇದೆ ಜಾಗ ಇದೆ ನೋಡ್ರಿ, ಒಂದ್ ಸುಮಾರು ಅದಲ್ರಿ, ಎಲ್ಲಾ ಎಲ್ಲಾ ತಾಲೂಕುಗಳಿಗೆ ತಹಸೀಲ್ದಾರಿಗೆ ಇದು ಮಾಡ್ಯಾರ.
ಕೊಪ್ಪಳ. ಹ್ಮ್ ಅದು ನಾಳೆ ಅಲ್ಲ, ನಾಳೆ ಇಂಪ್ಲಿಮೆಂಟ್ ಆದ್ರೆ ಏನ್ ಮಾಡ್ತಾರೆ?
ಇದು ಅಣುಸ್ಥಾವರದ್ದು ಒಂದು ಸರ್ವೆ ಬೆಣಕಲ್ ವ್ಯಾಪ್ತಿಯಲ್ಲಿ ಮೂವತ್ತೈದು ಸರ್ವೆ ನಂಬರಲ್ಲಿ ಹನ್ನೆರಡು ನೂರು ಎಕರೆ ಯಾರಿಗೇ ಗೊತ್ತಿಲ್ಲಾರ್ದಲ್ಲಿ ವಿಷಯ ಅಂತ ಹಿಂಗೆ ಇವರು ಸರ್ವೆ ಮಾಡಿದ್ದಾರೆ ಕೇಂದ್ರ ಇದರಲ್ಲಿದ್ದ. ಇದನ್ನು ಹನ್ನೆರಡು ನೂರು ಎಕರೆ ಅಲ್ಲಿ ಏಳು ಎಕ್ ಏಳು ಕೆರೆಗಳು ಇದಾವೆ ರೀ ನೀರು ಕುಡಿಯಲಿಕ್ಕೆ, ಆಮೇಲೆ ಪ್ರಾಣಿಗಳು ಅದಾವೆ ರೀ. ಆಮೇಲೆ ಹೆಚ್ಚಾಗಿ ಯುನೆಸ್ಕೋಲಿದ್ದ ಮುರಾರಿ ಗುಡ್ಡ ಅಂತೇಳಿ ಸ್ಮಾರಕಗಳು ಅದಾವೆ ರೀ, ಅದಕ್ಕೂ ಧಕ್ಕೆ ಆಗತ್ತೆ ರೀ ನಾಳೆ. ಇಲ್ಲಿ ಎಂಟು ಹಳ್ಳಿ ಎಂಟು ಹಳ್ಳಿ ಹಾಗೂ ಗಂಗಾವತಿ ಇವು ಇದಕ್ಕೂ ಎಫೆಕ್ಟ್ ಆಗುತ್ತೆ ರೀ ಮಂದಿಗೆ, ನೀರಿಗೆ. ಆಮೇಲೆ ಇದು ಡಿ ಸಿ ಅವರು ಡಿ ಸಿ ಅವ್ರಕ್ಕೂ ಗಮನಕ್ಕೆ ಯಾರಿಗೂ ತಿಳಿಸಿಲ್ಲ ರೀ. ಆಮೇಲೆ ತಹಸೀಲಾ ತಹಸೀಲ್ದಾರಿಗೂ ತಿಳಿಸಿಲ್ಲ. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಂಟು ಹಳ್ಳಿ ಬರ್ತಾವಂದ್ರೂ ಅವ್ರಿಗೆ ಯಾರಿಗೂ ರೆಸ್ಪಾನ್ಸ್ ಮಾಡಿಲ್ಲ. ಆಮೇಲೆ ಯಾರಿಗೂ ಗೊತ್ತಾಗಿಲ್ಲ, ಗಮನಕ್ಕೆ ಬಂದಿಲ್ಲ.
ಗಮನ ಗಮನಕ್ಕೆ ಬಂದಿಲ್ಲ.
ಆದ ಕಾರಣ ಮುಂದಿನ ಒಂದು ಹೋರಾಟವನ್ನು ನಾವು ಇದು ಮಾಡ್ತಾ ಇದ್ದೀವಿ, ಖಂಡಿತ ಖಂಡನೀಯ ಮಾಡ್ತಾ ಇದ್ದೀವಿ ಇದನ್ನು. ಆಮೇಲೆ ಇದು ಹನುಮ ಜನ್ಮ ಹುಟ್ಟಿದ ಒಂದು ಸ್ಥಳ ಎರಡೇ ಕಿಲೋಮೀಟ್ರ್ ಇದೆ ರೀ ಅದು. ಹಂಪಿ ಒಂದು ಸ್ಮಾರಕ ಇದೆ, ಆಮೇಲೆ ಗಂಡುಗಲಿ ಕುಮಾರ ರಾಮನ ಒಂದು ಸ್ಮಾರಕ ಇದೆ, ಆಮೇಲೆ ಹೇಮಕೂಟ ಅಲ್ಲಿ ಒಂದು ಕೋಟೆಗಳು, ಆಮೇಲೆ ರಾಜರ ಮನೆಗಳು ಅವೆಲ್ಲ ಧಕ್ಕೆ ಆಗ್ತಾ ಇದ್ದ ಕಾರಣಕ್ಕೆ ನಾವು ಮುಂದಿನ ಶ್ರೀನಾಥಪ್ಪವರು ಒಂದು ಇದ್ರ ವ್ಯಾಪ್ತಿಯಲ್ಲಿ ನೇತೃತ್ವದಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡತಕ್ಕಂಥ ನಮ್ಮ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ ರೀ.
ನೇತೃ ನೇತೃತ್ವದಲ್ಲಿ.
ಇದಕ್ಕೆ ನಾವು ಇದನ್ನು ಖಂಡನೀಯ ಮಾಡ್ತೀವಿ ರೀ.
ಟೋಟಲ್ ಎಷ್ಟು ಕೋಟಿ ಪ್ರಾಜೆಕ್ಟು?
ಅದು ಒಂದು ಲಕ್ಷ ಕೋಟಿ ಅಂತ ನಮಗೆ ಶ್ರೀನಾಥಪ್ಪ ಅವರು ದಣಿಯವ್ರ ಕಡೆಲಿದ್ದ ನಮಗೆ ಮಾಹಿತಿ ಒಂದು ಬಂದಿರೋದ ಕಾರಣ ಈ ನಾವು ಈಗ ಒಂದು ನಾಲ್ಕು ದಿವಸಲಿದ್ದ ಹಿಡಿದು ಅಲ್ಲಿ ಕೆಲವೊಂದು ಕಾರುಗಳು ಬಂದು ಮೂವತ್ತು ಕಾರುಗಳು ರೀ, ಅಲ್ಲಿ ಯಾರಿಗೆ ಮಾಹಿತಿ ಇಲ್ರಿ ಅದು. ಆಮೇಲೆ ಇದರ ಅರಣ್ಯ ಇಲಾಖೆದವರು ಸಮೇತಗೂ ಇದರಲ್ಲಿ ಯಾರಿಗೂ ಅವ್ರೂ ಯಾವ ಸುದ್ದಿ ಹೇಳಿಲ್ಲ ರೀ. ಹನ್ನೆರಡು ನೂರು ಎಕರೆ ಅದನ್ನು ತಾವು ಲ್ಯಾಂಡಿಂಗ್ ಇದರಲ್ಲಿದ್ದ ಗೂಗಲ್ಲಿದ್ದ ಅದನ್ನು ಅಳತೆ ಮಾಡಿ ಸರ್ವೆ ಮಾಡಕತ್ತಾರೆ.
ಅದು ಯಾರು ಅಳತೆ ಮಾಡೋಕ್ಕೆ ಕೊಟ್ಟಿರೋದು ಏನಂತ?
ಇದು ಕೇಂದ್ರ ಇದುಲಿದ್ದ ಬಂದೈತ್ರಿ ಒಂದು ಅಂತೇಳಿ ಇದನ್ನು ಯಾರು ಗಮನಕ್ಕೆ ಬರ್ಲಾರ್ದಂಗೆ ಡಿ ಸಿ ಅವರು ಗುಪ್ತ ರೀತಿಯಿಂದ ಮಾಡಕತ್ತಾರೆ.
ಗುಪ್ತ ರೀತಿಯಲ್ಲಿ ಮಾಡಕತ್ತಾರೆ.
ಇದು ಏನು ಡಿ ಸಿ ಅವ್ರಿಗೆ ಗೊತ್ತೈತೋ ಗೊತ್ತಿಲ್ಲ ಗೊತ್ತಿಲ್ಲ ರೀ. ಆಮೇಲೆ ಇಲ್ಲಿ ನಮ್ಮ ಶಾಸಕರು ರೆಡ್ಡಿ ಸಾಬರವ್ರಿಗೂ ಗೊತ್ತಿಲ್ಲ ರೀ. ಆಮೇಲೆ ನಮ್ಮ ಇಲ್ಲಿ ಇಲ್ಲಿರ್ತಕ್ಕಂಥ ಮಿನಿಸ್ಟ್ರಿಗೂ ಗೊತ್ತೈತಿಲ್ಲ, ಅದು ಯಾರಿಗೂ ಗೊತ್ತಿಲ್ಲಾರ್ದಂಗೆ ಇದನ್ನು ಸರ್ವೆ ಮಾಡಕತ್ತಾರೆ. ಆದ ಕಾರಣ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರ್ದು ಬರದಿರತಕ್ಕಂಥ ಕಾರಣ ನಾವು ಮುಂದಿನ ದಿನಗಳಲ್ಲಿ
ಅದು ಪ್ರಾಜೆಕ್ಟ್ ಏನು ಪ್ರಾಜೆಕ್ಟ್ ಅದು ಮಾಡ್ತಾ ಇರೋದು?
ಅದು ಏನೋ ಅಣುಸ್ಥಾವರ ವಿದ್ಯುತ್ ಕೇಂದ್ರ ಅಂತೇಳಿ ಮಾಡ್ಬೇಕಂತೇಳಿ ಕೇಂದ್ರದ ಒಂದು ಇದರಲ್ಲಿದ್ದ ಮಾಡ್ತಾರೆ ಅಂತೇಳ್ರಿ.
ಅಣು ಅಣು ಅಣುಸ್ಥಾವರ ವಿದ್ಯುತ್ ಕೇಂದ್ರ.
ಅದಕ್ಕೆ ನಾವು ಇವೆಲ್ಲ ಸ್ಮಾರಕಗಳು ಇವೆಲ್ಲ ಹನುಮ ಜ ಮಾಲೆ ಜನ್ಮ ಹುಟ್ಟಿದ ಒಂದು ಇದ್ರ ಕಾರಣಕ್ಕೆ ನಾವು ಇದನ್ನು ಸ್ವಲ್ಪ ಗಂಭೀರವಾಗಿ ತಡೆಗಟ್ಟಬೇಕಂತೇಳಿ ನಾವು ಮಾಡಿದ್ವಿ.
ನಾಡು ತಡೆ ಹಿಡಕ್ಕೆ ಓಕೆ, ಈಗ ಅದು ಮಾಡೋದ್ರಿಂದ ಸ್ ಲಕ್ಷಾಂತರ ಜನಕ್ಕೆ ಈಗ ಕೆಲಸ ಸಿಗುತ್ತೆ ಅಂತ ಅನ್ನೋ ಒಂದು ಕೇಳ್ಪಟ್ಟಿದ್ವಿ.
ಹೌದು ಹೌದು,
ಅದು ಒಳ್ಳೇದಲ್ಲ ಅಂತ.
ಒಳ್ಳೇದು ರೀ. ಒಳ್ಳೇದು ಹೆಂಗಂದ್ರೆ ಒಳ್ಳೇದಕ್ಕಿಂತ ನಾವು ಕೆಟ್ಟದನ್ನು ಸ್ವಲ್ಪ ನಾವು ಆಲೋಚನೆ ಮಾಡ್ಬೇಕು ರೀ. ಬರೀ ಒಳ್ಳೇದಂದ್ರೆ ಒಳ್ಳೇದಂದರೆ ಬೇರೆ ಕಡೆ ಸ್ಟೇಟ್ಲಿದ್ದ ತರಿಸ್ತಾರೆ ರೀ. ಇಲ್ಲಿ ಇರ್ತಕ್ಕಂಥ ಒಂದು ಎಂಟು ಊರು ರೀ, ಆಮೇಲೆ ಗಂಗಾವತಿ ಸಿಟಿ ಆಗತ್ತೆ ರೀ, ನಿಯರ್ ಆಗುತ್ತೆ, ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ. ಅದಕ್ಕಿಂತ ಮುಂಚೆಗೆ ನಮ್ಮ ಸ್ಮಾರಕಗಳು ಅದಾವೆ ರೀ. ಮೊದಲು ಮೇನು ಪುರಾತನ ಕಾಲದಿಂದ ಒಂದು ಸ್ಮಾರಕಗಳು ಅದಾವೆ ರೀ. ಮೇನ್ ಅದು ಎಷ್ಟು ಕೋಟಿ ಕೊಟ್ರು ಅದು ಬೆಲೆ ಬಾಳೋಕ್ಕಾಗಲ್ಲ, ಬೆಲೆ ಕಟ್ಟೋಕ್ಕೂ ಆಗಲ್ಲ ಅದು. ಅಂಥ ಸ್ಥಳದಲ್ಲಿ ಎಲ್ಲೇ ಮರುಭೂಮಿಯಲ್ಲಿ ಇದ್ದಲ್ಲಿ ಅಂತಲ್ಲೇ ಅದನ್ನು ಸ್ಥಾವರ ಮಾಡ್ಬೇಕು ರೀ. ಅದನ್ನು ಏಕಚಿತ್ತಿಲಿ ಬಂದು ಯಾರಿಗೆ ಗೊತ್ತಾಗ್ಲಾರ್ದಂಗೆ ಒಂದು ಇದ್ರಲಿತ್ತ ಇದ್ರಲಿಂದ ಅದನ್ನು ಸರ್ವೆ ಮಾಡಕತ್ತಾರ, ಗುಪ್ತಚರವಾಗಿ ಮಾಡಕತ್ತಾರ ರೀ.
ಗುಪ್ತಾಚಾರ ಅದು.
ಅದಕ್ಕೆ ನಾವು ಖಂಡನೀಯ ಮಾಡ್ತೀವಿ ರೀ.
ಗ್ರಾಮೀಣಸ್ಥರು ಇದಕ್ಕೆ ಏನಂತ ಹೇಳ್ತಾರೆ?
ಯಾರು ರೀ?
ಗ್ರಾಮೀಣದವರು, ಗ್ರಾಮೀಣದ ಅಕ್ಕಪಕ್ಕದವರು.
ಗ್ರಾಮೀಣದವ್ರಿಗೆ ಯಾರಿಗೂ ಗೊತ್ತಿಲ್ಲ ರೀ ಇದು, ರೈತರಿಗೆ ಗೊತ್ತಿಲ್ಲ ರೀ ಇದು.
ರೈತರಿಗೆ ಗೊತ್ತಿಲ್ಲ ರೀ ಅದು.
ಇದ್ರ ಬಗ್ಗೆ ತಾವು ಯ- ನಾಳೆ ಏನಾದರೂ ಮೀಟಿಂಗ್ ಅಥವಾ ಇದು ಪ್ರ ಪ್ರಸ್ತಾವನೆ ಮಾಡ್ತೀರಾ ಅಥವಾ ಹೆಂಗೆ?
ನಾವು ಮಾಡ್ತೀವಿ ರೀ, ನಾವು ಹೋರಾಟನೂ ಮಾಡ್ತೀವಿ ರೀ. ನಾವು ಇದು ಮುಂದೆ ಒಂದು ರಸ್ತೆ ರೋಕನೂ ಮಾಡ್ತಾರೆ, ಉಪ ಮಾಡ್ತಾರೆ.
ರಸ್ತಾ ರೋಕ್ ಮಾಡ್ತೀವಿ, ಉಪವಾಸ ಸತ್ಯಾಗ್ರಹ ಮಾಡ್ತೀವಿ, ಸತ್ಯಾಗ್ರಹ ಕುಂದಿರ್ತೀವಿ.
ಅಂದರೆ ಇದು ಪ್ರಾಜೆಕ್ಟ್ ಬರಲಾರ್ದಂಗೆ ತಡೆಗಟ್ಟಲು ತಾವು ಏನು?
ಹೌದು ರೀ. ನಾವು ಸ್ಮಾರಕಗಳಿಗೋಸ್ಕರ, ಆಮೇಲೆ ನಮ್ಮ ಜನರ ಹಿತಗೋಸ್ಕರ, ಆಮೇಲೆ ಗಂಗಾವತಿ ನಿಯರ್ ಆಗೋಗೋಸ್ಕರ ಶಾಸಕರಿಗೂ ಗೊತ್ತಿಲ್ಲ, ಆಮೇಲೆ ನಮ್ಮ ಇವರು ತಂಗಡಿಗೆ ಸಾಬವ್ರಿಗೂ ಮಿನಿಸ್ಟರ್ ಸಾಬ್ಗೂ ಗೊತ್ತಿಲ್ಲ, ಆಮೇಲೆ ತಹಸೀಲ್ದಾರನು ನಮಗೊಂದು ಏನನ್ನ ಆರ್ಡ್ರು ಇಂಥವು ಏನನ್ನ ಬಂದವಪ್ಪ ಅಂತಂದು ಯಾರಿಗೂ ಪಂಚಾಯತಿಗೆ ತಿಳಿಸ್ಬೇಕಲ್ರಿ.
ಹೌದು,
ಪಂಚಾಯತಿ ವ್ಯಾಪ್ತಿಗೇನೂ ಅವರು ಯಾವುದೂ ಇದು ಮಾಡಿಲ್ಲ. ಆದ ಕಾರಣ ನಾವು ಮುಂದಿನ ದಿನಗಳಲ್ಲಿ ಸ್ವಲ್ಪ ನಾವು ಉಗ್ರ ಹೋರಾಟ ನಾವು ಮಾಡ್ತಾಯಿದ್ದೀವಿ.
ಹೇಳು ಹಮ್ಮಿಕೊಂಡು.